Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಮೊಹಮ್ಮದ್ ಅವರ ಜನ್ಮದಿನವನ್ನು ಇಡೀ ರಾಷ್ಟ್ರದಲ್ಲಿ ನಾವು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದೀವಿ. ತುಮಕೂರಲ್ಲಿ ಕೂಡ ತುಂಬಾ ಶಾಂತಿಯಿಂದ ಆಚರಣೆಯನ್ನು ನಾವು ಮಾಡ್ತಾ ಇದೀವಿ.
ನನಗೆ ಇದು ಎರಡನೇ ಈದಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ನನಗೆ ಬಹಳ ಸಂತೋಷವಾಗಿದೆ. ಕಳೆದ ವರ್ಷ ನೀವೆಲ್ಲ ಬಹಳ ಪೀಸ್ಫುಲ್ ಆಗಿ ಮಾಡಿದಾರ. ಈ ವರ್ಷ ಇನ್ನೂ ಹೆಚ್ಚು ಆ, ಶಾಂತಿಯುತವಾಗಿ, ಸೌಹಾರ್ದದಿಂದ, ಒಂದು ಡಿಸಿಪ್ಲೈನ್ ಇಂದ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮನೆಲ್ಲ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ.
मुसलमान इस दुनिया के अंदर अमन कायम करने के लिए पैदा हुआ है। मुसलमान किसी को तकलीफ देने के लिए पैदा नहीं हुआ है। मुसलमान की ये जिम्मेदारी है कि हमारे अड़ोस पड़ोस में जो बरादरान वतन है, चाहे वो हिंदू हो, सिख हो, ईसाई हो, कौन सी भी मजहब को फॉलो करें, उनकी भी हिफाजत का जिम्मेदारी हमारे सर पर है। लिहाजा मैं आप तमाम से, तमाम उलमा इकराम के, कारपोरेटर्स हजरात के और मुतवल्ली हजरात की जानिब से मैं आपसे गुजारिश करता हूं कि यहाँ पर बहुत सारे नौजवान हैं। ये जो शहर के अंदर हम फैसला किए हैं कि हम तमाम भी सफेद लिबास के साथ दरूद पढ़ते हुए जाएंगे।
ಸನ್ಮಾನ್ಯರೇ, ಈ ತಾನೇ ನಮ್ಮ ಎಸ್ ಪಿ ಸಾಹೇಬ್ರವರು ಇವತ್ತಿನ ಹಬ್ಬದ ಬಗ್ಗೆ ತಮ್ಮೆಲ್ಲರಿಗೂ ಸಹ ತಿಳಿಸಿದ್ದಾರೆ. ನಮ್ಮ ಗುರುಗಳಾದ ಹಜರತ್ ಮೊಹಮ್ಮದ್ ಪೈಗಂಬರ್ ಸಾಹೇಬ್ರವರು ಇಡೀ ವಿಶ್ವಕ್ಕೆ ಶಾಂತಿ ಪ್ರಿಯರಾಗಿ, ಶಾಂತಿ ದೂತರಾಗಿ, ಇಡೀ ವಿಶ್ವದಲ್ಲೇ ಶಾಂತಿ ಕಾಪಾಡುವ ಒಂದು ವಿಚಾರದಲ್ಲಿ ಒಂದು ಅಣ್ಣ ತಮ್ಮಂದಿರ ಭಾವನೆಯಿಂದ ನಾವು ಎಲ್ಲರೂ ಇರಬೇಕು ಅಂತ ಆ ಸಂದೇಶವನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ತುಮಕೂರು ಜಿಲ್ಲೆಯಲ್ಲಿ ಯಾವತ್ತು ಯಾವ ಘಟನೆಯನ್ನು ನಾವು ನಡೆಸಲಿಕ್ಕೆ ಆಗ್ಲಿಲ್ಲ. ಇವತ್ತು ನಮ್ಮ ಎಸ್ ಪಿ ಸಾಹೇಬ್ರವರು ಮತ್ತು ಜಿಲ್ಲಾಧಿಕಾರಿಗಳು ಎಲ್ಲ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸ- ಸತತವಾಗಿ ಎರಡು ವಾರಗಳಿಂದ ಪ್ರಯತ್ನ ಮಾಡಿ ಈ ನಮ್ಮ ಜಿಲ್ಲೆಯಲ್ಲಿ ಶಾಂತಿ ರೀತಿಯಲ್ಲಿ ಈ ಕಾರ್ಯಕ್ರಮ ನಡೆಸಬೇಕು ಅಂತ ಎಲ್ಲ ಪದ ಪ್ರತಿಯೊಬ್ಬರಿಗೂ ಸಹ ವಿನಂತಿ ಮಾಡಿಕೊಂಡಿದ್ದಾರೆ.
ಏನ್ ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರುಗಳು, ಮುತುವಲ್ಲಿಗಳು, ಕಾರ್ಪೊರೇಟರ್ಗಳು ಮತ್ತೆ ಎಲ್ಲ ನಮ್ಮ ಸಮುದಾಯದ ಎಲ್ಲ ಮುಖಂಡರುಗಳು ಸೇರಿ ತೀರ್ಮಾನ ಮಾಡಿದ್ದಾರೆ. ಯಾರೂ ಕೂಡ ಜೋರ್ ಜೋರಾಗಿ ಸ್ಲೋಗನ್ ಕೂಗೋ ಹಾಗಿಲ್ಲ, ನೀರ್ ಹಾಕಿ ಎತ್ತಾಡುವಂತ ಕೆಲಸ ಮಾಡೋ ಹಂಗಿಲ್ಲ, ಫೀಲಿಂಗ್ ಮಾಡೋ ಹಂಗಿಲ್ಲ. ನಾವೆಲ್ಲರೂ ಕೂಡ ಶಾಂತಿಯ ಸಂದೇಶವನ್ನ ಕೊಡ್ಬೇಕಾಗ್ತದೆ. ಆವಾಗ ಮಾತ್ರ ನಾವು ನಿಜವಾದ ಮುಸಲ್ಮಾನರಾಗಕ್ಕೆ ನಾವು ಸಾಧ್ಯವಾಗ್ತದೆ ಅಂತ ಹೇಳ್ತಾ, ಏನ್ ತಾವೆಲ್ಲರೂ ಯುವಕರು ನಿಮ್ಮ ಏನ್ ಜೋಶ್ ಇದೆ, ಆ ಜೋಶನ್ನ ಮಾನವೀಯತೆಗಾಗಿ, ಮನುಷ್ಯತ್ವಕ್ಕಾಗಿ ನಾವು ಬಳಸೋಣ. ಸುಖ ಸುಮ್ಮನೆ ಕೂಗಾಡ್ಕೊಂಡು ಬೇರೆಯವ್ರಿಗೆ ತೊಂದರೆ ಕೊಡುವಂತ ದಾರಿಯಲ್ಲಿ ಹೋಗುವ ಬೇರೆ ಕೆಲವೊಂದು ಆಂಬುಲೆನ್ಸ್ಗಳು ಹೋಗ್ತವೆ, ಆ ಕಾಯಿಲೆ ಇದ್ದಂತ ರೋಗಿಗಳು ಕೂಡ ಆ ದಾರಿಯಲ್ಲಿ ಹೋಗ್ತಾರೆ. ಅವ್ರು ಯಾರಿಗೂ ನಾವು ತೊಂದರೆ ಕೊಡಬಾರ್ದು. ಪ್ರವಾದಿಗಳು ಕಳಿಸಿರೋದು ಅದನ್ನೇ. ನಾವೆಲ್ಲರೂ ಪಾಲಿಸ್ಬೋದಾ? ಜೋರಾಗಿ ಹೇಳ್ಬೇಕು, ಪಾಲಿಸೋಣ.